Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಇವಾಗ ತಲೆಯಲ್ಲಿ ಬಿಳಿ ಕೂದಲು ಬಂದಿರುತ್ತೆ, ಅದಕ್ಕೆ ಯಾವ ರೀತಿ ಇವಾಗ ಅಂಗಡಿಯಿಂದ ತಂದು ತಲೆಗೆ ಹಚ್ಕೋತೀವಿ, ಒಂದ್ಸಲ ಅದು ಅಡ್ಜಸ್ಟ್ ಆಗಲ್ಲ, ತಲೆ ನವೆ ಬರುತ್ತೆ, ತುರ್ಕೆ ಬರುತ್ತೆ, ಆಮೇಲೆ ಮುಖ ಎಲ್ಲ ಗೀಚ್ಕೊಳಂಗಾಗುತ್ತೆ, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಒಬ್ರಿಗೆ ಅಡ್ಜಸ್ಟ್ ಆಗೋದಿಲ್ಲ ಅದು. ಆವಾಗ ಮನೇಲೇ ಯಾವ ರೀತಿ ಮಾಡ್ಕೋಬೋದು, ಪರ್ಮನೆಂಟಾಗಿ ಬ್ಲ್ಯಾಕ್ ಆಗೇ ಉಳ್ಕೊಳ್ಳುತ್ತೆ ಕಪ್ಪು ಬಣ್ಣ, ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಅಂತ ಹೇಳ್ತೀನಿ. ಫಸ್ಟ್ಗೆ ಇದು ಚಾಪೆಕಾಯಿ, ಸೀಬೆಕಾಯಿ ಅಂತೀವಲ್ಲ, ಅದ್ರ ಎಲೆ ಇದು. ಸೀಬೆಕಾಯಿ ಎಲೆ ಕಿತ್ಕೊಂಡಿದ್ದೀನಿ. ಇದಂತೂ ಹಲ್ನೋವು ಬಂದಾಗ ಇದನ್ನ ಜಜ್ಜಿಬಿಟ್ಟು, ಇದು ತುದಿ ಚಿಗುರಿರುತ್ತಲ್ಲ, ಅದನ್ನ ಜಜ್ಜಿಬಿಟ್ಟು ಹಲ್ಲು ನೋವು ಇರುತ್ತಲ್ಲ ಅಲ್ಲಿಗಿಟ್ರೆ ಬೇಗ ಕಡಿಮೆ ಆಗುತ್ತೆ ಇದು. ಆ ಥರ ಇರುವಂಥ ಇದು ಆಯುರ್ವೇದಿಕಲ್ಲೆಲ್ಲ ಹೇಳ್ತಾ ಇರ್ತಾರೆ ಸೀಬೆ ಎಲೆ ಇದು. ಇದು ಬಂದ್ಬಿಟ್ಟು ಮೆಹಂದಿ ಪೌಡ್ರು. ಆ್ಯಕ್ಚುಲಿ ಮೆಹಂದಿ ಎಲೆ ಇದ್ರೆ ಹಾಕ್ತಿದ್ದೆ, ಮೆಹಂದಿ ಎಲೆ ಇವಾಗ ಸಿಗಲ್ವಲ್ಲ. ಇದು ಮೆಹಂದಿ ಪೌಡ್ರು, ನಿಂಬೆಹಣ್ಣು, ಇದು ಮೆಂತ್ಯ ಮತ್ತು ಅರಿಶಿನ, ಇದಿಷ್ಟೇ. ಇದನ್ನೇನು ನಾವು ಕುದಿಸ್ಬೇಕು, ಕಾಯಿಸ್ಬೇಕು ಆ ಥರ ಏನೂ ಇಲ್ಲ. ಇದ್ರ ಜೊತೆಗೆ ನಮಗೆ ಕಬ್ಬಿಣದ ಬಾಣಲಿ ಅಥವಾ ಒಂದು ತವಾ ಬೇಕಾಗುತ್ತೆ. ಇದೊಂದನ್ನು ಮಾತ್ರ ಬಿಸಿ ಮಾಡ್ಕೋಬೇಕು. ಬಿಸಿ ಅಂದರೆ ಕಪ್ಪಗಾಗಬೇಕು ಇದು. ಇದನ್ನ ಚೆನ್ನಾಗಿ ಬಿಸಿ ಮಾಡಿ ಅದು ಕಪ್ಪಗಾಗ್ಬಿಡ್ಬೇಕು, ಆ ರೀತಿ ಮಾಡಬೇಕು. ಇದನ್ನು ಉರಿಬೇಕು ಅಂದರೆ ಕಬ್ಬಿಣದ ಬಾಣಲಿಲೇ ಉರಿಬೇಕು, ಬೇರೆ ಬಾಣಲಿ ಉರಿಬಾರ್ದು. ಕಬ್ಬಿಣದ ಬಾಣಲಿಲೇ ಹುರಿದ್ಬಿಟ್ಟು ಇವಾಗ ಇದನ್ನೆಲ್ಲನೂ ಮಿಕ್ಸಿಗೆ ಹಾಕೋಬೇಕು. ನುಣ್ಣಗೆ ಮಾಡಿಕೊಂಡು, ನೀರು ಜಾಸ್ತಿ ಹಾಕ್ಬಾರ್ದು, ಗಟ್ಟಿಯಾಗಿ ನುಣ್ಣಗೆ ಮಾಡಿಕೊಂಡು ಇದನ್ನು ಕಬ್ಬಿಣದ ತವನೋ ಬಾಣಲಿನೋ ಏನಿರುತ್ತಲ್ಲ, ನಮ್ಮ ಮನೇಲಿ ಬಾಣಲಿ ಇಲ್ಲ, ತವ ಇದೆ, ಅದ್ರಲ್ಲಿ ಹಾಕಿ ಇಡಬೇಕು. ಒಂದು ವಾರ ಇಡಬೇಕಾಗುತ್ತೆ. ಅದನ್ನು ದಿನ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ವಾರ ಅದನ್ನ ಹಿಂಗೆ ಮಿಕ್ಸ್ ಮಾಡಿ ಮಾಡಿ ಇಡಬೇಕು. ಇಟ್ಬಿಟ್ಟು ಆಮೇಲೆ ತಲೆಗೆ ಹಚ್ಕೋಬೇಕು. ಅವಾಗ ಏನಾಗುತ್ತೆ, ನೀಟಾಗಿ ಕಪ್ಪು ಬಣ್ಣ ಬರುತ್ತೆ. ಬೇಕಾದರೆ ಮಾಡ್ತಿದ್ದಂಗೆ ಅದು ಕಲರ್ ಹೋಗ್ತಾ ಇರುತ್ತೆ, ಮತ್ತೆ ಬಿಳಿ ಬಣ್ಣ ಬರ್ತಾ ಇರುತ್ತೆ. ಇದಾಗಲ್ಲ, ಅಂದರೆ ಜಾಸ್ತಿ ದಿನ ಇರುತ್ತೆ, ಅದಕ್ಕಿಂತ ಜಾಸ್ತಿ ದಿನ ಇರುತ್ತೆ. ಅದಕ್ಕೋಸ್ಕರ ಇದು ಅದು ಇದರಲ್ಲೇನು ಕೆಮಿಕಲ್ ಏನೂ ಇಲ್ಲ, ಮನೇಲಿ ಯೂಸ್ ಮಾಡುವಂಥದ್ದೇ ಅಲ್ವಾ. ಹಂಗಾಗಿ ಇದನ್ನು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮನೇಲೇ ಮಾಡಿಕೊಂಡು ಮನೇಲೇ ಹಚ್ಕೋಬೋದು. ಅದನ್ನೆಲ್ಲ ಕೈಯಲ್ಲೇ ಹಚ್ಚಂಗಿಲ್ಲ, ಬ್ರಷಲ್ಲೇ ಹಚ್ಚಬೇಕು. ಕೈಯಲ್ಲಿ ಹಚ್ಚಿದ್ರೆ ಕೈಯಲ್ಲೇ ಇನ್ಫೆಕ್ಷನ್ ಆಗುತ್ತೆ, ಕಲರ್ ಹೋಗಲ್ಲ, ಆ ಥರ ಎಲ್ಲ ಇರುತ್ತೆ. ಹಂಗಾಗಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಕಬ್ಬಿಣದ ಇದಿಲ್ಲ, ಅಂದರೆ ಬಾಣಲೆ ಇದಿದೆ ಅಥವಾ ಆ ತವಕ್ಕೇನೆ ಅದರಲ್ಲೇ ಹುರ್ಕೋತಾ ಇದ್ದೀನಿ. ಇದು ಹೇಳ್ದಂಗೆ ಕಪ್ಪಗಾಗೋವರೆಗೂ ಅವಾಗೆ ಬಿಸಿ ಮಾಡ್ಕೋಬೇಕಾಗುತ್ತೆ. ಈಗ ಆಗುತ್ತೆ ಇದು, ಹೆಂಚು ಕಾಯ್ಬೇಕಷ್ಟೇ. ಪಾತ್ರೆಗಳೆಲ್ಲ ಇಡಬೇಕಾಗುತ್ತೆ, ಬಾಣಲಿ ಅಥವಾ ಈ ಥರ ತವ ಆ ಕಬ್ಬಿಣದ್ರಲ್ಲೇ ಇಡಬೇಕು, ಮಾಮೂಲಿ ಇದರಲ್ಲಿ ಇಟ್ಟರೆ ವರ್ಕ್ ಆಗಲ್ಲ ಇದು, ಅದನ್ನು ನೆನ್ಪಿಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ಕಪ್ಪಗಾಗ್ತಾ ಇದೆ, ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಕಪ್ಪು ಹಾಕೋಬೇಕಾಗುತ್ತೆ. ಇದು ತಣ್ಣಗಾಗಲಿ, ಅದಕ್ಕೆ ಇದನ್ನೆಲ್ಲ ಕಟ್ ಮಾಡಿ ಹಾಕೋತೀನಿ ಇದನ್ನೆಲ್ಲ.
ಮೆಹಂದಿ ಪೌಡ್ರು, ಬಿಸಿ ಇದೆ. ಇದನ್ನು ಮಿಕ್ಸಿಗೆ ಹಾಕೊಂಬ ನೋಡಿ ಫ್ರೆಂಡ್ಸ್, ಈಗ ಹಿಂಗೆ ನುಣ್ಣಗೆ ರುಬ್ಕೊಂಡ್ಬಂದಿದ್ದೀನಿ. ಅಂದರೆ ಸ್ವಲ್ಪ ಗಟ್ಟಿಯಾಗಿ ಐತೆ. ಈಗ ಇದನ್ನು ಇದರಲ್ಲಿ ಹಾಕಿ ಬೇಯಿಸಂಗಿಲ್ಲ, ಹಂಗೆ ಇಡೋದು ಅಷ್ಟೇನು ಇದರಲ್ಲಿ. ಇನ್ನು ನಾನೇ ಕಬ್ಬಿಣದ ಪಾತ್ರೆ ಇಲ್ಲದೆ ಇರೋದ್ರಿಂದ ಇದರಲ್ಲಿ ಇಡ್ತಾ ಇದ್ದೀನಿ. ನೀವು ಬಾಣಲಿ ಆ ಥರದ್ದಿದ್ರೆ ಇಟ್ಕೋಬೋದು. ಇವಾಗ ಕಬ್ಬಿಣದ ಬಾಣಲಿ ಚಿಕ್ಕ ಚಿಕ್ಕದು ಯೂಸ್ ಮಾಡೋರು ಇಟ್ಕೊಂಡಿರ್ತಾರಲ್ಲ, ಅದನ್ನು ಬೇಕಾದರೆ ಇದರಲ್ಲಿ ಇಟ್ಕೋಬೋದು, ಓಕೆನಾ? ಇವಾಗ ಇದನ್ನು ಹೇಳ್ದಂಗೆ ಒಂದು ವಾರ ಇಡಬೇಕು. ಅಟ್ಲೀಸ್ಟ್ ಒಂದು 4 ದಿನನಾದರೂ ಇಡಬೇಕು. ದಿನ ಹಂಗಂಗೆ ಮಿಕ್ಸ್ ಮಾಡ್ತಾ ಇರ್ಬೇಕು. ಇದನ್ನು ಬೂಸ್ಟ್ ಬಂದಂಗೆ ಆಗ್ಬಿಡುತ್ತೆ, ಯಾಕಂದರೆ ನಾವೇನು ಬಿಸಿ ಮಾಡಿರಲ್ವಲ್ಲ, ಅದಕ್ಕೋಸ್ಕರ ದಿನ ಒಂದೊಂದು ಕೈಯಲ್ಲಿ ಚಮಚದಲ್ಲಿ ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ದಿನ ಮಿಕ್ಸ್ ಮಾಡಿ ಮಾಡಿ ಹಾಗೆ ಇಡ್ತಾ ಇರಬೇಕು. ಆಮೇಲೆ ಇದನ್ನು ಹಚ್ಕೋಬೇಕು ತಲೆಗೆ, ಓಕೆನಾ? ಇದು ಹೋಮ್ ಮೇಡು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಎಲ್ಲ ಮನೇಲಿ ಸಿಗುವಂಥ ಪದಾರ್ಥಗಳೇ, ಏನು ಅಷ್ಟೇನು ಕಷ್ಟ ಆಗೋ ಅಂಥದ್ದಲ್ಲ. ಒಂದ್ಸಲ ಟ್ರೈ ಮಾಡಿ, ತುಂಬಾ ಯೂಸ್ಫುಲ್ ಇದು. ಸುಮ್ಮನೆ ಕೆಮಿಕಲ್ ಆಗಿರೋ ತಗೊಂಡು ನನಗಂತೂ ತಲೆಗೆ ಹಚ್ಕೊಂಡ್ಬಿಟ್ರೆ ಸಾಕು, ಫುಲ್ಲು ನವೆ ಬಂದ್ಬಿಡುತ್ತೆ ತಲೆಲೆಲ್ಲ. ಅದಕ್ಕೋಸ್ಕರ ಇವಾಗ ಹೋಮ್ ಮೇಡ್ ಇದನ್ನೇ ನಾನು ಮಾಡ್ತಾ ಇರೋದು. ನಾನು ತಲೆಗೂ ಹಚ್ಚಿ ತೋರಿಸ್ತೀನಿ ಹೇಗೆ ಬರುತ್ತೆ ಏನು ಅಂತ ನಾನು ಹಚ್ಚಿ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಇದು ಇರಲಿ, ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಇದರಲ್ಲೇ ಇರಲಿ. ಅದೇ ಹೇಳ್ದಂಗೆ ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ಸ್ಪೂನಲ್ಲಿ ಈ ರೀತಿ ಮಿಕ್ಸ್ ಮಾಡಬೇಕು, ಓಕೆನಾ? ಈಗ ಮಿಕ್ಸ್ ಮಾಡಿ ಇಡಬೇಕು. ಎರಡು ಒಂದು ವಾರಕ್ಕೊಂದ್ಸಲ ತಲೆಗೆ ಹಚ್ಚಿದ್ರೆ ಒಂದು ವಾರಕ್ಕೊಂದ್ಸಲ ತಲೆಗೆ ಹಚ್ಕೊಂಡು ಇದು ಮಾಡೋದು. ನಾನು ಬಿಸಿ ಮಾಡ್ತಾ ಇಲ್ಲ, ಆಮೇಲೆ ಸ್ಟವ್ ಮೇಲೆ ಇಟ್ಟಿದ್ದೀನಿ ಅಂತ ಬಿಸಿ ಅನ್ಕೊಂಬಿಡಿ, ಬಿಸಿ ಮಾಡಿಲ್ಲ ನೋಡಿ. ಸ್ಟವ್ ಆಫ್ ಆಗಿದೆ. ನಾನು ತಿರ್ಗಿ ಇದನ್ನ ಅಲ್ಲಿ ಇಟ್ಕೊಂಡಕ್ಕೆ ಸರಿಯಾಗಿ ಜಾಗ ಸಿಗಲ್ಲ ಅಂದ್ಬಿಟ್ಟು ಇಲ್ಲೇ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇವಾಗ ಇದು ಹೀಗೇನೆ ಇಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಬಿಟ್ಟು ಹಾಗೆ ಇಡ್ತೀನಿ. ಆಮೇಲೆ ಇದನ್ನು ನಾನು ಹೇಳ್ದಂಗೆ ತಲೆಗೆ ಹಚ್ಕೊಳ್ಳುವಾಗ ತೋರಿಸ್ತೀನಿ.
ಹೇಗೆ ಹಚ್ಚೋದು, ಹೇಗೆ ಬಂತು ಅದು ಅಂದ್ಬಿಟ್ಟು ಆಮೇಲೆ ತೋರಿಸ್ತೀನಿ. ಈ ಥರ ರೆಡಿ ಮಾಡಿಕೊಂಡು ನೀವು ತಲೆಗೆ ಹಚ್ಕೊಬೋದು. ನಾನು ಹೇಳ್ದಂಗೆ ಒಂದು ವಾರ ಇಟ್ಬಿಟ್ಟು ಆಮೇಲೆ ತಲೆಗೆ ಹಚ್ಕೊಳ್ಳಿ. ನೀಟಾಗಿ ಕಲರ್ ಬರುತ್ತೆ, ಬ್ಲಾಕ್ ಆಗುತ್ತೆ, ಕಪ್ಪು ಬಣ್ಣ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.